ಶ್ರೀ ಗುರುದೇವ್. ಮೀನರಾಶಿಯವರಿಗೆ ಈ ವರ್ಷದ ಕೊನೆಯ ಡಿಸೆಂಬರ್ ತಿಂಗಳ ಮಾಸ ಭವಿಷ್ಯ ಅಂದರೆ ಈ ಕೊನೆಯ ತಿಂಗಳಿನಲ್ಲಿ ನಿಮ್ಮ ಭವಿಷ್ಯ ಹೇಗಿದೆ, ಏನೆಲ್ಲ ಬದಲಾವಣೆಗಳನ್ನು ಕಾಣಬಹುದು ಮತ್ತು ನಿಮ್ಮ ರಾಶಿಯ ಬಗ್ಗೆ ಇನ್ನಷ್ಟು ಗುಪ್ತವಾದ ಸೀಕ್ರೆಟ್ ವಿಚಾರಗಳು ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಗಳು ತಿಳಿದುಕೊಳ್ಳೋಣ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸ ವೀಕ್ಷಕರಾಗಿದ್ದರೆ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮಲ್ಲೂ ಹಲವಾರು ಮಾಹಿತಿಗಳು ಪ್ರತಿನಿತ್ಯ ನೀವು ತಿಳಿದುಕೊಳ್ಳಬಹುದು. ತಪ್ಪದೆ ವೀಕ್ಷಕರೇ ಪ್ರತಿನಿತ್ಯ ಫಾಲೋ ಮಾಡ್ತಾ ಬನ್ನಿ. ಮೀನರಾಶಿಯವರು ನೀವು ಎರಡು ಪ್ರಪಂಚಗಳ ನಡುವೆ ಇರುವ ಸೇತುವೆ ಇದ್ದ ಹಾಗೆ. ವಾಸ್ತವ ಮತ್ತು ಆಧ್ಯಾತ್ಮದ ವಿಶಿಷ್ಟ ಸಂಗಮ ನಿಮ್ಮ ಸೀಕ್ರೆಟ್ ಶಕ್ತಿ, ನಿಮ್ಮ ತೀವ್ರವಾದ ಅಂತಃಪ್ರಜ್ಞೆ. ಜಗತ್ತು ತರ್ಕದಿಂದ ಉತ್ತರ ಹುಡುಕಿದರೆ ನೀವು ಭಾವನೆಯಿಂದ ಸತ್ಯವನ್ನು ಹುಡುಕುತ್ತೀರಿ. ಪ್ರತಿಯೊಂದು ಸವಾಲು ನಿಮ್ಮ ಆಧ್ಯಾತ್ಮಿಕ ವಿಕಾಸಕ್ಕೆ ಒಂದು ದಾರಿ ಎಂಬುದನ್ನು ನೀವು ತಿಳಿದುಕೊಳ್ಳಿ. ಇನ್ನು ಮೀನರಾಶಿಯವರಿಗೆ ನಿಮ್ಮ ರಾಶಿಯಲ್ಲಿ ರಾಹು ಮತ್ತು ಏಳನೇ ಮನೆಯಲ್ಲಿ ಕೇತು ಇರುವುದರಿಂದ ನಿಮ್ಮ ವ್ಯಕ್ತಿತ್ವ, ಆರೋಗ್ಯದ ಮತ್ತು ಮುಖ್ಯವಾಗಿ ನಿಮ್ಮ ಪಾಲುದಾರಿಕೆ, ವಿವಾಹ ಸಂಬಂಧಗಳ ಮೇಲೆ ನೇರವಾದ ಮತ್ತು ತೀವ್ರವಾದ ಪ್ರಭಾವವನ್ನು ಬೀರುತ್ತದೆ. ಇದು ಗುರುತಿನ ಬದಲಾವಣೆ ಮತ್ತು ಸಂಬಂಧಗಳಲ್ಲಿ ಹೊಸ ತಿರುವುಗಳನ್ನು ಸೂಚಿಸುತ್ತದೆ. ಇನ್ನು ಯಶಸ್ಸು ಸಾಧಿಸಲು ನೀವು ಅಡ್ಡ ಮಾರ್ಗಗಳನ್ನು ಬಳಸುವುದನ್ನು ಸಂಪೂರ್ಣವಾಗಿ ತಪ್ಪಿಸಿ. ಯಾಕಂದರೆ ಅಡ್ಡದಾರಿ ಹಿಡಿಯುವುದರಿಂದ ನಾನಾ ರೀತಿಯ ಸಮಸ್ಯೆಗಳು ಉಂಟಾಗುತ್ತವೆ. ಇದರಿಂದ ನಿಮ್ಮ ಗುರಿ ತಲುಪುವುದಕ್ಕೆ ಸಾಧ್ಯವಾಗುವುದಿಲ್ಲ. ಹಾಗಾಗಿ ಸರಿಯಾದ ದಾರಿಯಲ್ಲಿ ಪ್ಲಾನ್ ಮಾಡಿಕೊಂಡು ಹೋಗುವುದರಿಂದ ನಿಮ್ಮ ಗುರಿ ತಲುಪುವುದಕ್ಕೆ ಸಾಧ್ಯವಾಗುತ್ತದೆ. ಇನ್ನು ಕೇತು ಮತ್ತು ಕುಜ ಏಳನೇ ಮನೆಯಲ್ಲಿ ಇರುವುದರಿಂದ ವಿವಾಹ ಮತ್ತು ಪ್ರೇಮ ಸಂಬಂಧಗಳಲ್ಲಿ ತೀವ್ರವಾದ ಸವಾಲುಗಳನ್ನು ತರುತ್ತದೆ ಮತ್ತು ಪ್ರೀತಿ ಪ್ರೇಮದ ಒಂದು ವಿಚಾರದಲ್ಲಿ ಒಂದಿಷ್ಟು ತೊಂದರೆಗಳು, ಕಿರಿಕಿರಿಗಳು, ಗೊಂದಲಗಳು ಆಗುವ ಸಾಧ್ಯತೆಗಳಿರುತ್ತೆ. ಮನಸ್ತಾಪಗಳು ಉಂಟಾಗುತ್ತವೆ. ಸ್ವಲ್ಪ ಪ್ರೀತಿ ಪ್ರೇಮದ ವಿಷಯಗಳಲ್ಲಿ ಜಾಗ್ರತೆಯಿಂದ ಇರಿ ಮತ್ತು ವಿವಾಹದ ವಿಚಾರದಲ್ಲೂ ಕೂಡ ಎಚ್ಚರವಾಗಿರಿ. ಅತಿಯಾಗಿ ಯಾರನ್ನು ಹಚ್ಚಿಕೊಳ್ಳಬೇಡಿ. ಎಷ್ಟು ಅಂತರ ಕಾಪಾಡಿಕೊಳ್ಳುತ್ತೀರೋ ಅಷ್ಟೇ ನಿಮ್ಮ ಪ್ರೀತಿ ಪ್ರೇಮ ಉಳಿಯುತ್ತದೆ. ಜೊತೆಗೆ ಹೊಂದಾಣಿಕೆಯಿಂದ ಹೋಗಬೇಕಾಗುತ್ತೆ. ಮತ್ತು ಸಂಗಾತಿಯೊಂದಿಗೆ ಅತಿಯಾದ ವಾದ ವಿವಾದಗಳು ಅಥವಾ ವೈಯಕ್ತಿಕ ಅಭಿಪ್ರಾಯಗಳ ಘರ್ಷಣೆ ಉಂಟಾಗಬಹುದು. ಸ್ವಲ್ಪ ಹುಷಾರಾಗಿರಿ. ಮತ್ತು ವಿವಾಹೇತರ ಸಂಬಂಧಗಳಿಗೆ ಆಕರ್ಷಣೆ ಮತ್ತು ಸಂಬಂಧಗಳಲ್ಲಿ ಅನಿರೀಕ್ಷಿತ ತಿರುವು ಇರಬಹುದು. ನಿಮ್ಮ ಸಂಗಾತಿಯೊಂದಿಗೆ ಯಾವುದೇ ವಾದವನ್ನು ದೀರ್ಘಕಾಲದವರೆಗೆ ಎಳೆಯಬೇಡಿ. ಇಬ್ಬರ ನಡುವೆ ಜಾಗರೂಕತೆ ಮತ್ತು ಪರಸ್ಪರ ಗೌರವ, ಹೊಂದಾಣಿಕೆ ಅಗತ್ಯವಾಗಿರುತ್ತೆ. ಜೊತೆಗೆ ವ್ಯವಹಾರ ಪಾಲುದಾರಿಕೆಗಳಲ್ಲಿಯೂ ಘರ್ಷಣೆಗಳು ಉಂಟಾಗಬಹುದು. ಪಾಲುದಾರರ ಮನಸ್ಸಿನಲ್ಲಿ ಅಸಮಾಧಾನ ಅಥವಾ ಅಗಲಿಕೆಯ ಆಲೋಚನೆಗಳು ಬರುವ ಸಾಧ್ಯತೆಗಳು ಇರುತ್ತೆ. ಇಂಥ ವ್ಯಕ್ತಿಗಳ ಜೊತೆ ಹುಷಾರಾಗಿ ನೀವು ವ್ಯವಹಾರ ಮಾಡಬೇಕು. ಹಾಗಾಗಿ ಸ್ವಲ್ಪ ಈ ಒಂದು ವ್ಯವಹಾರದ ಸಮಯದಲ್ಲಿ ಜಾಗ್ರತೆಯಿಂದ ವ್ಯವಹಾರಗಳನ್ನು ಮಾಡಿ. ಇನ್ನು ನೀವು ಅತಿಯಾದ ಖರ್ಚು ಮಾಡುವ ಸಾಧ್ಯತೆಗಳು ಇರುತ್ತೆ. ನೀವು ಸಂಪಾದನೆ ಮಾಡಿದ ಪ್ರತಿ ಹಣವನ್ನು ಜಾಗರೂಕತೆಯಿಂದ ನೋಡಿಕೊಳ್ಳಬೇಕಾಗುತ್ತೆ. ಇನ್ನು ನಿಮ್ಮ ರಾಶಿಗೆ ಶನಿ ವ್ಯಯಸ್ಥಾನದಲ್ಲಿ ಇರುವುದರಿಂದ ಸಾಡೆ ಸಾತಿ ಶನಿ ಪ್ರಭಾವ ಆರಂಭವಾಗಿದೆ. ಇದರಿಂದ ಖರ್ಚುಗಳು, ವಿದೇಶಿ ಸಂಪರ್ಕಗಳು ಮತ್ತು ಆಧ್ಯಾತ್ಮಿಕ ವಿಚಾರಗಳ ಕಡೆಗೆ ನಿಮ್ಮ ಗಮನ ಕೊಡಬೇಕಾಗುತ್ತದೆ. ಇದರಿಂದ ನೀವು ಅಧಿಕ ರೀತಿಯಲ್ಲಿ ಶ್ರಮ ಪಡಬೇಕಾಗುತ್ತೆ. ಅನಿರೀಕ್ಷಿತ ಖರ್ಚುಗಳಿಗೆ ಕಾರಣವಾಗುತ್ತದೆ. ಹಾಗಾಗಿ ಖರ್ಚಿನ ಕಡೆ ಸ್ವಲ್ಪ ಗಮನ ಇರಲಿ. ಇನ್ನು ವಿದೇಶಿ ಪ್ರಯಾಣ ಮತ್ತು ಒಂದಿಷ್ಟು ಕೆಲಸ ಕಾರ್ಯಗಳು ಅಥವಾ ಆರೋಗ್ಯ ಮತ್ತು ಆಸ್ಪತ್ರೆಗೆ ಸಂಬಂಧಪಟ್ಟಂಥ ಒಂದು ಖರ್ಚುಗಳು ಅತಿ ಹೆಚ್ಚಾಗಿ ಕಂಡುಬರುತ್ತೆ. ಈ ಖರ್ಚುಗಳು ನಿಮಗೆ ದೀರ್ಘಾವಧಿಯವರೆಗೂ ಇರುತ್ತದೆ. ಹಾಗಾಗಿ ಹುಷಾರಾಗಿರಿ, ನೋಡಿಕೊಂಡು ಖರ್ಚು ಮಾಡಿ. ಆದಷ್ಟು ಹಣವನ್ನು ಉಳಿತಾಯ ಮಾಡುವುದರ ಕಡೆಗೆ ಗಮನ ಕೊಡಿ. ಇನ್ನು ನಿಮಗೆ ಆರೋಗ್ಯದಲ್ಲಿ ತೊಂದರೆಗಳು ಕಂಡುಬರುತ್ತದೆ. ಅಂದರೆ ನಿಮಗೆ ಕಣ್ಣಿನ ಸಮಸ್ಯೆಗಳು ನಿಮ್ಮನ್ನು ಕಾಡಬಹುದು. ಮಾನಸಿಕವಾಗಿ ನೀವು ಕೆಲವೊಮ್ಮೆ ಗೊಂದಲಕ್ಕೊಳಗಾಗಬಹುದು. ಆದರೆ ನಿಮ್ಮ ಆರೋಗ್ಯ ಸಮಸ್ಯೆಗಳ ಮೂಲವನ್ನು ಕಂಡುಹಿಡಿಯುವುದು ಕಷ್ಟವಾಗಬಹುದು. ಹಾಗಾಗಿ ಯಾವುದೇ ರೋಗ ಲಕ್ಷಣಗಳು ನಿರ್ಲಕ್ಷಿಸದೆ ತಕ್ಷಣ ಪಕ್ಕದಲ್ಲಿರುವ ವೈದ್ಯರನ್ನು ಭೇಟಿ ಮಾಡಿ. ದೈಹಿಕ ಶಿಸ್ತು ಮತ್ತು ಆಧ್ಯಾತ್ಮಿಕ ಅಭ್ಯಾಸಗಳು ಮಾಡಿ ನಿಮಗೆ ಇದರಿಂದ ರಕ್ಷಣೆಯನ್ನು ನೀಡುತ್ತವೆ. ಮತ್ತು ನೀವು ಕೆಲಸ ಅಥವಾ ಆಧ್ಯಾತ್ಮಿಕ ಉದ್ದೇಶಗಳಿಗಾಗಿ ದೂರದ ಅಥವಾ ವಿದೇಶಿ ಪ್ರಯಾಣಗಳನ್ನು ಮಾಡುತ್ತೀರಿ. ಆದರೆ ಈ ಪ್ರಯಾಣಗಳು ಶ್ರಮದಾಯಕವಾಗಿದ್ದರೂ ನಿಮಗೆ ದೀರ್ಘಾವಧಿಯ ಫಲಿತಾಂಶವನ್ನು ನೀಡುತ್ತದೆ. ಇನ್ನು ನಿಮ್ಮ ರಾಶ್ಯಾಧಿಪತಿ ಆಗಿರುವಂಥ ಗುರು ನಾಲ್ಕನೇ ಮನೆಯಲ್ಲಿ ಸಂಚಾರವನ್ನು ಮಾಡುವುದರಿಂದ ಮನೆಯ ಕುಟುಂಬ ಮತ್ತು ಆಂತರಿಕ ಸಂತೋಷಕ್ಕೆ ಉತ್ತಮ ರಕ್ಷಣೆಯನ್ನು ನೀಡುತ್ತದೆ. ಇದು ಆಸ್ತಿ ಖರೀದಿ ಮಾಡುವಂಥದ್ದು ಅಥವಾ ಕುಟುಂಬದಲ್ಲಿ ಶುಭ ಕಾರ್ಯಗಳ ಸಾಧ್ಯತೆಗಳು ನಡೆಯುವಂಥದ್ದು ಮತ್ತು ಇದರಿಂದ ಇನ್ನಷ್ಟು ಒಂದಿಷ್ಟು ನೆಮ್ಮದಿಯ ವಾತಾವರಣ, ಸಂತೋಷದ ವಾತಾವರಣ ಕುಟುಂಬದಲ್ಲಿ ನೋಡುತ್ತೀರಿ. ನೀವು ಯಾವುದೇ ಹೊಸ ಯೋಜನೆಗಳನ್ನು ಪ್ರಾರಂಭಿಸಿದರೂ ಅದಕ್ಕೆ ಕುಟುಂಬ ಮತ್ತು ಮನೆ ಕಡೆಯಿಂದ ಬಲವಾದ ಬೆಂಬಲ ಸಿಗುತ್ತೆ. ಜೊತೆಗೆ ಸ್ಥಿರಾಸ್ತಿ ಅಥವಾ ನಿವೇಶನದಲ್ಲಿ ಹೂಡಿಕೆ ಮಾಡಲು ನೀವು ಯೋಚನೆ ಮಾಡುತ್ತಿದ್ದರೆ ಇದು ದೀರ್ಘಾವಧಿಗೆ ಅತ್ಯಂತ ಶುಭಕರವಾಗಿರುತ್ತೆ. ಹೊಸ ವಾಹನ ಖರೀದಿ ಯೋಗ ಮತ್ತು ಅತಿಯಾದ ಆತ್ಮವಿಶ್ವಾಸದಿಂದಾಗಿ ದೊಡ್ಡ ಹೂಡಿಕೆ ನಿರ್ಧಾರ ತೆಗೆದುಕೊಳ್ಳಬೇಡಿ. ಖರ್ಚುಗಳನ್ನು ಸ್ವಲ್ಪ ಕಡಿಮೆ ಮಾಡಿ, ಉಳಿತಾಯದ ಕಡೆ ಗಮನ ಕೊಡಿ. ಇನ್ನು ಮನೆಯ ವಾತಾವರಣವನ್ನು ಸಾಮರಸ್ಯದಿಂದ ಮತ್ತು ಸಂತೋಷದಿಂದ ಇಡಲು ಸಹಾಯ ಮಾಡುತ್ತದೆ. ಕುಟುಂಬದ ಹಿರಿಯರ ಸದಸ್ಯರು ಮತ್ತು ತಾಯಿಯ ಕಡೆಯಿಂದ ಪೂರ್ಣ ಬೆಂಬಲ ಸಿಗುತ್ತದೆ. ನೀವು ಯಾವುದೇ ಕೆಲಸ ಮಾಡಿದರೂ ಕೂಡ, ಯಾವುದೇ ಒಂದು ಹೊಸ ಪ್ರಯತ್ನ ಮಾಡಿದರೂ ಕೂಡ ಕುಟುಂಬದ ಬೆಂಬಲ, ಸಪೋರ್ಟು ನಿಮಗೆ ಈ ತಿಂಗಳು ಸಿಗುತ್ತೆ. ಅವರ ಆಶೀರ್ವಾದದಿಂದ ಇನ್ನಷ್ಟು ಎತ್ತರಕ್ಕೆ ಬೆಳೆಯುವ ಸಾಧ್ಯತೆಗಳಿರುತ್ತೆ. ಏನೇ ಮಾಡುವ ಮೊದಲು ಹಿರಿಯರ ಸಲಹೆ ಮೂಲಕದಲ್ಲಿ ಮುಂದುವರಿಯಿರಿ. ಮತ್ತು ಮನೆ ಕುಟುಂಬದ ಕಡೆಗೆ ನೀವು ಹೆಚ್ಚು ಭಾವನಾತ್ಮಕವಾಗಿರುತ್ತೀರಿ. ಇನ್ನು ರವಿ ಬುಧ ಶುಕ್ರ ಈ ಮೂರು ಗ್ರಹಗಳು ದಶಮ ಸ್ಥಾನದಿಂದ ಲಾಭಸ್ಥಾನಕ್ಕೆ ಸಂಚಾರವನ್ನು ಮಾಡುತ್ತಾರೆ. ಇದರಿಂದ ವೃತ್ತಿ ಜೀವನದಲ್ಲಿ ಒಳ್ಳೆಯ ಪ್ರಗತಿ ಮತ್ತು ಬೆಳವಣಿಗೆಯನ್ನು ಕಾಣುತ್ತೀರಿ. ಸಾರ್ವಜನಿಕ ಮನ್ನಣೆಯನ್ನು ನೀಡುತ್ತೀರಿ. ತಿಂಗಳ ಮಧ್ಯದಲ್ಲಿ ಈ ಗ್ರಹಗಳು ಲಾಭಸ್ಥಾನವಾದ ಹನ್ನೊಂದನೇ ಮನೆಗೆ ಮಕರ ರಾಶಿಗೆ ಸಂಚಾರವನ್ನು ಮಾಡುತ್ತಾರೆ. ಇದು ಆದಾಯ, ಆಕಾಂಕ್ಷೆಗಳ ಈಡೇರಿಕೆ ಮತ್ತು ಸಾಮಾಜಿಕ ಸಂಪರ್ಕಗಳಲ್ಲಿ ತೀವ್ರ ಹೆಚ್ಚಳವನ್ನು ಕಾಣುತ್ತೀರಿ. ಮತ್ತೆ ನಿಮ್ಮ ವೃತ್ತಿ ಜೀವನದಲ್ಲಿ ಒಂದು ಮೈಲಿಗಲ್ಲು. ನಿಮ್ಮ ಪ್ರಯತ್ನಗಳಿಗೆ ಸ್ಪಷ್ಟವಾದ ಮತ್ತು ನೇರವಾದ ಫಲಿತಾಂಶ ಸಿಗುತ್ತದೆ. ಮತ್ತು ನಿಮ್ಮ ನಿರ್ಧಾರಗಳನ್ನು ಉನ್ನತ ಮಟ್ಟದಲ್ಲಿ ಸ್ವೀಕರಿಸಲಾಗುತ್ತದೆ. ನಿಮ್ಮ ಕೆಲಸದಲ್ಲಿ ಅಧಿಕಾರ ಮತ್ತು ಜವಾಬ್ದಾರಿ ಹೆಚ್ಚಾಗುತ್ತದೆ. ಇನ್ನು ಈ ತಿಂಗಳ ಮಧ್ಯದಲ್ಲಿ ಈ ಮೂರು ಗ್ರಹಗಳು ಹನ್ನೊಂದನೇ ಮನೆಯಲ್ಲಿ ಸಂಚಾರವನ್ನು ಮಾಡುವುದರಿಂದ ವೃತ್ತಿಪರ ಯಶಸ್ಸು ನೇರವಾಗಿ ಆರ್ಥಿಕ ಲಾಭವಾಗಿ ಪರಿವರ್ತನೆಯಾಗುತ್ತದೆ. ದೀರ್ಘಕಾಲದ ಬಯಕೆಗಳು ಮತ್ತು ಯೋಜನೆಗಳು ಈಡೇರುತ್ತವೆ. ಹೊಸ ಆದಾಯದ ಮೂಲಗಳು ಕಂಡುಬರುತ್ತವೆ. ಇನ್ನು ನೀವು ಸಾಮಾಜಿಕ ವಲಯ ಮತ್ತು ಹಿರಿಯರ ಸಹೋದರರ ಮೂಲಕ ಬಹುದೊಡ್ಡ ಆರ್ಥಿಕ ಬೆಂಬಲ ಅಥವಾ ಲಾಭವನ್ನು ನಿರೀಕ್ಷಿಸಬಹುದು. ಇನ್ನು ಮೀನರಾಶಿಯವರಿಗೆ ಡಿಸೆಂಬರ್ ತಿಂಗಳು ವೃತ್ತಿ ಜೀವನದಲ್ಲಿ ಸವಾಲುಗಳ ನಡುವೆಯೂ ಉತ್ತಮ ಯಶಸ್ಸು ಮತ್ತು ಹಣಕಾಸಿನ ಲಾಭಗಳನ್ನು ತರುತ್ತದೆ. ಸಪ್ತಮದ ಎಚ್ಚರಿಕೆಯೊಂದಿಗೆ ಮುನ್ನಡೆಯಿರಿ, ಶುಭವಾಗಲಿ. ಇನ್ನು ಮೀನರಾಶಿಯವರು ಈ ತಿಂಗಳಿನಲ್ಲಿ ಮಾಡಬೇಕಾದ ಪರಿಹಾರಗಳು ಏನೆಂದರೆ ಅದರ ಬಗ್ಗೆ ತಿಳಿಸಿಕೊಡುತ್ತೇವೆ. ಆದರೆ ಅದಕ್ಕೂ ಮೊದಲು ಈ ವಿಡಿಯೋ ನಿಮಗೆ ಎಷ್ಟು ಉಪಯೋಗ ಆಗಿದೆ, ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತು ನಿಮಗೆ ಈ ವಿಡಿಯೋ ಉಪಯೋಗ ಆಗಿದ್ದರೆ ನಿಮ್ಮ ಅನಿಸಿಕೆಗಳು, ಅಭಿಪ್ರಾಯಗಳು ಕಾಮೆಂಟ್ ಮೂಲಕ ತಿಳಿಸಿಕೊಡಿ. ಮೀನರಾಶಿಯವರು ಮಾಡಬೇಕಾದ ಪರಿಹಾರಗಳು ಏನೆಂದರೆ, ರಾಹು ಶಾಂತಿಗೆ ಪ್ರತಿದಿನ ದುರ್ಗಾದೇವಿಯ ಪೂಜೆ ಮಾಡಿ, ಪ್ರತಿ ಬುಧವಾರದ ದಿನ ಹಸಿರು ಸೊಪ್ಪನ್ನು ದಾನ ಮಾಡಿ ಅಥವಾ ಹಸುಗಳಿಗೆ ಆಹಾರ ನೀಡಿ. ಇನ್ನು ನಿಮ್ಮ ಮನಸ್ಸಿನ ಗೊಂದಲವನ್ನು ಕಡಿಮೆ ಮಾಡುತ್ತದೆ. ಜೊತೆಗೆ ಕೇತು ಸಪ್ತಮದಲ್ಲಿರುವುದರಿಂದ ಸಂಗಾತಿಯ ಉತ್ತಮ ಆರೋಗ್ಯಕ್ಕಾಗಿ ಮತ್ತು ಸಂಬಂಧಗಳ ಸ್ಥಿರತೆಗಾಗಿ ಪ್ರತಿ ಮಂಗಳವಾರದ ದಿನ ಗಣೇಶನ ಆರಾಧನೆ ಮಾಡಿ. ಇನ್ನು ಸಾಡೆ ಸಾತಿ ಶನಿ ಶಾಂತಿಗೆ ಹನ್ನೆರಡನೇ ಮನೆಯಲ್ಲಿರುವ ಶನಿಯ ನೆಗೆಟಿವ್ ಪರಿಣಾಮ ಕಡಿಮೆ ಮಾಡಲು ಪ್ರತಿ ಶನಿವಾರದ ದಿನ ಬಡವರಿಗೆ ಎಳ್ಳೆಣ್ಣೆ ಅಥವಾ ಕಪ್ಪು ಬಟ್ಟೆಯನ್ನು ದಾನ ಮಾಡಿ. ಇನ್ನು ವೀಕ್ಷಕರೇ, ನಿಮ್ಮ ರಾಶಿಯ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಅಪಾಯಿಂಟ್ಮೆಂಟ್ ಬುಕ್ ಮಾಡಿಕೊಳ್ಳಿ.